ನಮಸ್ಕಾರ. ಜೀವನದಲ್ಲಿ ಅನೇಕ ಯಶಸ್ಸುಗಳನ್ನು ನಾವು ಪಡೆದುಕೊಡ್ತೀವಿ, ಅನೇಕ ಸಫಲತೆಗಳು ನಮಗೆ ಸಿಗ್ತಾವ. ನಾವು ಅಂದುಕೊಂಡಂಥದ್ದನ್ನ ಆಗ್ಬಿಡ್ತದ ನಮ್ಮ ಪ್ರಯತ್ನದ ಮೂಲಕ, ನಮ್ಮ ಒಂದು ಕಾರ್ಯದ ಮೂಲಕ. ಆದ್ರ ಇಲ್ಲಿ ಒಂದು ಪ್ರಶ್ನೆ ಮೂಡ್ತದ, ಒಂದು ಗೆಲುವು ಸಿಕ್ತಂದ್ರ, ಒಂದು ಯಶಸ್ಸು ಸಿಕ್ತಂದ್ರ ಅಲ್ಲಿ ಜೀವನ ಮುಗಿತನು? ಇಲ್ಲ. ಹಂಗೆ ಹೊಸ ಗುರಿಗಳು, ಹೊಸ ವಿಚಾರಗಳು, ಹೊಸ ಯಶಸ್ಸುಗಳನ್ನ ಪಡೆಯಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ಒಂದು ಯಶಸ್ಸು ಮುಗೀತಂದ್ರೆ ಒಂದು ಪ್ರಯಾಣ ಮುಗೀತು ಅನ್ನೋ, ಒಂದು ಪ್ರಯಾಣ ಮುಗೀತು ಅಟ್ಟಿಗೆ, ಅಲ್ಲಿಗೆ ಯಶಸ್ಸು ಗಳಿಸಿದೆವು. ನಂತರ ಮತ್ತೊಂದು ನಾವು ಗುರಿಯನ್ನು ಇಟ್ಕೊಂತೀವಿ, ಮತ್ತೊಂದು ಕಡೆಗೆ ಗಮನ ಹರಿಸ್ತೀವಿ, ಅದರಲ್ಲಿ ಸಫಲತೆ ಸಾಧಿಸಲು ನಮ್ಮ ಪ್ರಯತ್ನ ಸಾಧ್ಯತದ, ಮತ್ತೊಂದು ಪಯಣ ಆರಂಭ ಆಗ್ತವ. ಹಂಗೆ ಸೋಲು ಕೂಡ ಹಾಗೆ. ಒಂದು ಸೋಲು ಜೀವನದ ಕೊನೆಯಲ್ಲ, ಅದು ಜೀವನದ ಒಂದು ಪಯಣದ ಭಾಗ ಅಷ್ಟೇ, ಒಂದು ಯಾತ್ರೆಯ ಭಾಗ. ಆ ಪ್ರಯತ್ನದಲ್ಲಿ, ಆ ಪ್ರಯಾಣದಲ್ಲಿ ನಾವು ವಿಫಲರಾಗಿದ್ದೀವಿ, ಸೋತಿದ್ದೀವಿ ಅಷ್ಟೇ, ಬಿಟ್ಟಾಕ್ರಿ. ಮತ್ತೊಂದು ಕ್ಷೇತ್ರಕ್ಕೆ, ಮತ್ತೊಂದು ಗುರಿಯಡೆಗೆ ನಮ್ಮ ಪಯಣ ಸಾಗ್ತಾ ಇರ್ಬೇಕು. ಅಲ್ಲಿ ಗೆಲುವರೇ ಆಗ್ತದ, ಸೋಲರೇ ಆಗ್ತದ. ಇದನ್ನು ನಾವು ಗಮನಿಸ್ಬೇಕು. ಹೆಂಗ ಗೆಲುವು ಜೀವನದ ಅಂತ್ಯವಲ್ಲ, ಸೋಲು ಕೂಡ ಜೀವನದ ಅಂತ್ಯವಲ್ಲ, ಜೀವನದ ಕೊನೆಯ. ಗೆಲುವೆನ್ನುವುದು ಉನ್ನತ ಮೆಟ್ಟಿಲು ಆದರೆ ಸೋಲೆನ್ನುವುದು ಆರಂಭದ ಮೆಟ್ಟಿಲು. ಅದು ಈಗ ಸೋತೀವಿ ಅಂದ್ರೆ ನಾವು ತಿಳ್ಕೋಬೇಕು, ಅದರಿಂದ ಒಂದೇನೋ ಅನುಭವ ಸಿಕ್ತು, ಈ ಕ್ಷೇತ್ರ ನಮ್ಮದಲ್ಲ, ಇಲ್ಲಿ ಯಾಕೋ ನಾನು ಸರಿ ಆಗಿಲ್ಲ, ಅದಕ್ಕೆ ಸೋತಿ. ಇನ್ನು ನನ್ನ ಯಾವ ಕೊರತೆಗಳಿಂದ ಈ ಸೋಲಾಗ್ಯತ್ರ, ನನ್ನಲ್ಲಿ ಇನ್ನಷ್ಟು ಯಾವ ಸಾಮರ್ಥ್ಯಗಳನ್ನು ನಾನು ಬೆಳೆಸ್ಕೊಳ್ಬೇಕು, ಆ ಕಡೆ ಗಮನ ಕೊಡು. ಇಲ್ಲ ಯಾವ ಕ್ಷೇತ್ರಕ್ಕೆ ನಾನು ಶಿಫ್ಟ್ ಆಗ್ಬೇಕು, ಕ್ಷೇತ್ರ ಬದಲಿಸ್ಬೇಕಾಗ್ತದೋ, ಆ ರೀತಿ ನಾವು ವಿಚಾರ ಮಾಡಬೇಕು ಹೊರತು ಸೋತಾಗ ತಲೆ ಮೇಲೆ ಕೈ ಹೊತ್ಕೊಂಡು ಚಿಂತೆ ಮಾಡ್ಕೊಂಡು ಕುಂತ್ರ ಅವಶ್ಯಕತೆ ಇಲ್ಲ. ಅದು ಜೀವನದ ಒಂದು ಭಾಗ ಅಷ್ಟೆ. ಗೆಲುವು ಕೂಡ ಜೀವನದ ಒಂದು ಭಾಗ, ಸೋಲು ಕೂಡ ಜೀವನದ ಒಂದು ಭಾಗ. ಅವು ಜೀವನಕ್ಕೊಂದು ಎಣಿಕೆಗಳಷ್ಟೇ, ಒಂದಿಷ್ಟು ಕೌಂಟ್ ನನ್ನ ಜೀವನಕ್ಕೆ. ನಾನಿಷ್ಟು ಯಶಸ್ಸು ಸಾಧಿಸಿದೆ ಅಂತ ಹೇಳ್ಕೊಳಕ್ಕೆ ಒಂದಿಷ್ಟು ಸಂಖ್ಯೆಗಳು, ನಾನಿಷ್ಟು ಸೋತೀನಿ ಅಂತ ಹೇಳ್ಕೊಳಕ್ ಒಂದಿಷ್ಟು ಸಂಖ್ಯೆಗಳು ಅಷ್ಟೇ. ಜೀವನದಲ್ಲಿ ಒಂದಿಷ್ಟು ಸಂಖ್ಯೆಗಳು ಮಾತ್ರ.
ಅದೇ ಜೀವನ ಅಲ್ಲ. ಅದಕ್ಕಾಗಿ ನಾವು ಸೋಲೇ ಆಗಲಿ ಗೆಲುವೇ ಆಗಲಿ ಭಾಳ ನೆತ್ತಿಗೇರ್ಸ್ಕೊಂಡು ಕುಂದ್ರಬಾರ್ದು. ಚಿಂತೆ ಮಾಡ್ಕೊಂಡು ಕುಂತ್ರ ಅವಶ್ಯಕತೆ. ಗೆದ್ದಾಗನೂ ತಲೆ ತಿರುಗ್ತದ, ಸೋತಾಗ್ನೂ ತಲೆ ತಿರುಗ್ತದ. ತಲೆ ತಿರುಗಬಾರ್ದು. ತಲೆ ತಿರುಗಿತು ಜೀವನನೇ ತಿರುಗಿ ಹೋಗ್ಬಿಡ್ತದೆ. ಅದಕ್ಕೆ ಗೆದ್ದಾಗನೂ ನಾವು ಸ್ಥಿರವಾಗಿರ್ಬೇಕು, ಎಚ್ಚರದಿಂದ ಇರ್ಬೇಕು. ಸೋತಾಗ್ನೂ ಸ್ಥಿರವಾಗಿರ್ಬೇಕು, ಎಚ್ಚರದಿಂದ ಇರ್ಬೇಕು. ಆಗ ಜೀವನದಲ್ಲಿ ಎಚ್ಚರದಿಂದ ಇರೋದನ್ನ ನಾವು ಕಲಿತೀವಿ. ನಮ್ಮ ಜೀವನ ಬಹಳ ಜಾಗೃತವಾದಂಥ ಜೀವನ ಆಗಿರ್ತದ. ಸೋಲುಗಳು ನಮ್ಮ ಗೆಲುವಿನ ಸೋಪಾನಗಳು ಅನ್ನೋದು ಹೇಳಿರ್ತಕ್ಕಂಥ ಮಾತಿದು. ಗೆಲುವಿಗಾಗಿ ಇರ್ತಕ್ಕಂಥ ಅವು ಸೋಪಾನಗಳು. ಸೋಲುಗಳು ಇರಲಿ, ಸೋಲೇ ಗೆಲುವಿನ ಮೆಟ್ಟಿಲು ಅನ್ನೋದ್ರ ಕೂಡ ಹೇಳಾಕ. ಆದ್ರೆ ಆ ಸಂದರ್ಭದಲ್ಲಿ ನಾವು ಮಾನಸಿಕವಾಗಿ ಕುಗ್ಗಿ ಬಿಡ್ತೀವಲ್ಲ, ಆ ಕುಗ್ಗಿದ ಸಂದರ್ಭದಲ್ಲಿ ಮತ್ತ ಹಿಗ್ಗುವಂತ ಮನೋಭಾವ ನಮ್ದು ರೂಢಿಸ್ಕೊಳ್ಬೇಕು. ಸೋತಾಗ ಎಲ್ಲರಿಗೂ ನೋವಂತದ, ನೋವು ಅನುಭವಿಸೋಣ, ತಪ್ಪಿಲ್ಲ. ಆದ್ರೆ ಈ ಸೋಲು ಶಾಶ್ವತ ಅಲ್ಲ ಅನ್ನೋದನ್ನು ನೆನ್ಪಿಟ್ಕೋಬೇಕಷ್ಟೇ. ಒಂದೆರಡು ದಿನಗಳ ಆ ಸೋಲಿನ ನೋವನ್ನ ಮರೆತು ಮತ್ತೊಂದು ಪ್ರಯತ್ನದ ಕಡೆಗೆ ನಮ್ಮ ಪ್ರಯತ್ನ ಸಾಗ್ಬೇಕು. ಆವಾಗ ಗೆಲುವುಗಳು ನಮ್ಗಾಗಿ ಬರಕ್ ಶುರುವಾಗ್ತಾವ, ನಮ್ಗಾಗಿ ಸಿಗ್ಲಿಕ್ಕೆ ಶುರುವಾಗ್ತಾವ. ಎಲ್ಲಿ ನಾವು ಸೋತ್ ಕುಳಿತೀವಲ್ಲ, ಅಲ್ಲೇ ಅಳ್ಕೊಂತ ಕುಂತೀವಿ ಅಂತಂದ್ರ ಅದ್ರಲ್ಲಿ ಒಂದೇ ಸೋಲೋದಿಲ್ಲ, ಇಡೀ ಜೀವನದಲ್ಲಿ ಸೋತ್ ಕೊಡ್ತೀವಿ. ಇಡೀ ಜೀವನದಲ್ಲಿ ಸೋತ್ರೆ ಎದಕ್ ಬಂತು? ಜೀವನ ಇರೋದು ಸೋಲಕ್ನಲ್ಲ, ಗೆಲ್ಲಕ್ನಲ್ಲ. ಜೀವನ ಇರೋದು ಬದುಕಲಿಕ್ಕೆ. ಬದುಕ್ಬೇಕಾಗೈತಿ. ಸುಂದರವಾಗಿ ನಾವು ಬದುಕ್ಬೇಕಾಗತ್ತ. ಆ ಬದುಕನ್ನ ಅನುಭವಿಸ್ಬೇಕಾಗ್ಯದ. ಬದುಕಿನ ಪ್ರತಿ ಕ್ಷಣಗಳನ್ನ ನಾವು ಸ್ವೀಕಾರ ಮಾಡ್ಬೇಕಾಗ್ಯದ. ಅದು ಸೋಲೇ ಇರಲಿ, ಗೆಲುವೇ ಇರಲಿ, ನೋವೇ ಇರಲಿ, ನಲಿವೇ ಇರಲಿ, ಎಲ್ಲವನ್ನ ಬಂದಿದ್ದನ್ನ ಸ್ವೀಕರಿಸಿ ಮುಂದೆ ಸಾಗ್ಬೇಕಾಗ್ಯದ. ಆ ರೀತಿ ಸಾಗುವಂತ ಸಂದರ್ಭದಲ್ಲಿ ನಮಗೆ ನಾವು ಧೈರ್ಯ ತುಂಬಿಕೊಳ್ಳುವಂತ ಕೆಲಸನೂ ಆಗಬೇಕಾಗ್ಯದ. ಸೋತಾಗ ನಮಗೆ ನಾವು ಧೈರ್ಯ ತುಂಬಿಕೊಂಡು ಮತ್ತೆ ಎದ್ದು ನಿಂತು ಮುಂದುವರಿಯುವಂತ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಬರಬೇಕು. ಅದೇ ರೀತಿಯಾಗಿ ಯಶಸ್ಸುಗಳು ಸಿಕ್ಕಾಗ ನಾವು ಮೈಮರೆತು ಅದರಲ್ಲೇ ತೇಲಾಡ್ಕೊಂತ ಕುಂದ್ರಬಾರ್ದು. ಕೆಲವೊಂದು ಸಾರಿ ಏನ್ ಮಾಡ್ತೀವಿ ಅಂದ್ರೆ, ಒಂದು ಯಶಸ್ಸು ಸಿಕ್ತಂದ್ರೆ ಎಲ್ಲರೂ ಹೊಗಳಕ್ ಶುರು ಮಾಡ್ತಾರ. ಸಮಾಜದಲ್ಲಿ ಒಂದು ಉನ್ನತವಾದ ಗೌರವ ಸಿಗಕ್ ಶುರು ಆಗ್ತದೆ. ಆ ಗೌರವದಲ್ಲಿ, ಆ ಹೊಗಳಿಕೆಯಲ್ಲಿ ನಾವು ಮೈಮರೆತು ನಮ್ಮ ಕೆಲಸಗಳನ್ನೇ ಬಿಟ್ಬಿಡ್ತೀವಿ. ಆ ಗೆಲುವಿಗಾಗಿ ಏನ್ ಕೆಲಸ ಮಾಡಿರ್ತೀವೋ ಅಂತ ಕೆಲಸಗಳನ್ನೇ ಕೈ ಬಿಟ್ಬಿಡ್ತೀವಿ. ಕೈ ಬಿಟ್ಬಿಟ್ಟೆವು ಅಂದ್ರ ನಾವು ಅಲ್ಲೇ ಉಳ್ಕೊಂಡ್ಬಿಡ್ತೀವಿ.
ಆ ಗೆಲುವಿಗಾಗಿ ಹೊಗಳಕ್ಕೆ ಮಂದಿ ಮುಂದೆ ಬೈಯಕ್ ಶುರು ಮಾಡ್ತಾರ, ತೆಗಳಕ್ ಶುರು ಮಾಡ್ತಾರ. ಮತ್ತ ಮುಂದೆ ಸೋಲುಗಳು ನಮಗ್ ಸಿಗಕ್ ಶುರು ಆಗ್ತಾವ. ಅದಕ್ಕ ಗೆಲುವಿನ ನಶೆ ನೆತ್ತಿಗೇರಲು ಬಿಡಬಾರ್ದು ಅಂತೂ ಎಲ್ಲರೂ ಹೋಗ್ಬೇಕಾರ ವಿನಮ್ರವಾಗಿ ಸ್ವೀಕರಿಸೋಣ. ಆ ಆನಂದ ಆಗ್ತದ್ರ, ಆನಂದ ಅನುಭವಿಸ್ಕ ಹಂಗೆ ಎಚ್ಚರಿಕೆಯಿಂದ ಮುಂದೆ ನಮ್ಮ ಪ್ರಯತ್ನಗಳು ಮಾಡ್ತಾ ಹೋಗ್ತಾ ಇರ್ಬೇಕಾಗ್ತದ. ಅಲ್ಲಿ ಮೈಮತ್ ಕುಂತೆವು ಸೋಲು ಕಟ್ಟಿಟ್ಟ ಬುತ್ತಿ. ಮತ್ತ ಆ ಯಶಸ್ಸು ಬಹಳ ದಿನ ಸಮಾಜ ಗೌರವಿಸೋದಿಲ್ಲ. ಮತ್ತು ಸ್ವಂತನ ನಾವು ಯಾವಾಗೂ ಯಶಸ್ಸನ್ನ ಪಡಿತಾ ಪಡಿತಾ ಹಂಗೆ ಮುಂದೆ ನಾವು ಹೊಸ ಹೊಸದನ್ನ ಸಾಧಿಸ್ತಾ ಹೋದೇವಂದ್ರೆ ಮಾತ್ರ ಅದು ಸಮಾಜ ಗೌರವಿಸ್ತದೆ. ಕೇವಲ ಒಂದು ಯಶಸ್ಸಿಗೆ ಎಷ್ಟು ಗೌರವ ಬರ್ಬೇಕು ಅಷ್ಟು ಕೊಟ್ಟು ಹಿಂಗಡಿಗೆ ಇದು ನಮ್ಮನ್ನ ಸೈಡಿಗೆ ಸರಿಸ್ತದ. ಅದಕ್ಕೆ ನಾವು ಚಾಲ್ತಿ ಇರ್ಬೇಕು ಯಾವಾಗಲೂ ಅಂದ್ರೆ ಹಂಗೆ ಹೊಸದನ್ನು ನಮ್ಮ ಜೀವನದಲ್ಲಿ ನಾವು ಪಡ್ಕೊಳ್ತಾ ಸಾಧಿಸ್ತಾ ಸಾಗ್ಬೇಕಾಗ್ತದೆ. ಧನ್ಯವಾದಗಳು.